ಭಾಳ ಮುಖ್ಯವಾಗಿ ಭಾಳ ನೋವಾಗಿರ್ತಕ್ಕಂಥ ಒಂದು ವಿಷಯ ಅಂತಂದರೆ, ನಾನೊಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ದವನು, ಆ ಸರ್ಕಾರಿ ನೌಕರನ ಕಷ್ಟ ಏನಂತ ನನಗೆ ಗೊತ್ತು. ಒಬ್ಬ ತಹಸೀಲ್ದಾರ್ನ ನೀವು ಸಸ್ಪೆಂಡ್ ಮಾಡ್ತೀರಿ ಅಂತ ಅಂತಂದರೆ, ದಂಡಾಧಿಕಾರಿ, ಒಂದು ತಾಲೂಕಿಗೆ ದಂಡಾಧಿಕಾರಿ, ನನ್ನ ಹತ್ತು ವರ್ಷದ ಅವಧಿಯಲ್ಲಿ ನಾನು ಯಾವತ್ತೂ ಕೂಡ ಅವರ ದಂಡಾಧಿಕಾರಿಯವರು ಚೇರ್ ಮೇಲೆ ಕೂತ್ಕೊಳ್ಳಿಲ್ಲ. ಬೇಕಾದಷ್ಟು ಜನ ಹೇಳಿ ಕೂತ್ಕೊಳ್ಳಿ ಅಂತ ಹೇಳಿದ್ರು, ನಾನು ಕೂತ್ಕೊಳ್ಳಿಲ್ಲ. ಯಾಕಂದರೆ ಆ ದಂಡ ವಿಧಿಸ್ತಕ್ಕಂಥ ಒಂದು ಶಕ್ತಿ ಇರೋದು ಆ ಚೇರ್ಗೆ. ಅಂಥವ್ರನ್ನ ನೀವು ಸಸ್ಪೆಂಡ್ ಮಾಡಿಸ್ತೀರಿ. ಒಳ್ಳೊಳ್ಳೆ ಪಿ ಡಿ ಒಗಳನ್ನ ಇವತ್ತು ನೀವು ಲೋಕಾಯುಕ್ತ ರೇಡ್ ಮಾಡಿಸ್ತೀರಿ. ಏನು ನಿಮ್ಮ ಉದ್ದೇಶ ಏನು? ಅಫಿಷಿಯಲ್ಸು ಒಂದು ಸರ್ತಿ ನಿಮಗೆ ಅಗೇನೆಸ್ಟ್ ಆದರು ಅಂತ ಅಂತಂದರೆ ಯಾವ ರೀತಿ ಕೆಲಸಗಳು ನಡೀತಿದ್ದವು ಕುಂಠಿತ ಆಗ್ತವೆ ಅನ್ನೋದು ತಮಗೆ ಗೊತ್ತಿಲ್ಲ. ಯಾಕಂದರೆ ತಾವು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಿತ್ತು. ಇವ್ರ ಮಾವಾರು ಎಲ್ಲರೂ ನನ್ನ ಹತ್ರ ಬಂದು ಲೈನಲ್ಲಿ ನಿಂತ್ಕೊತಿದ್ರು ಕಾಂಟ್ರಾಕ್ಟ್ ಕೆಲಸ ಮಾಡಿಸೋದಕ್ಕೆ. ಅದೆಲ್ಲ ನನಗೆ ಗೊತ್ತು. ಆದರೂ ಕೂಡ ನಾನು ಅದನ್ನು ಹೇಳ್ತಾ ಇಲ್ಲ. ನಿಮ್ಮ ಜೀವನ ನಿಮ್ಮದು, ನಿಮ್ಮ way of life is yours. ನಾನು ಅದನ್ನು ಕೇಳಲ್ಲ. ನಾನು ಯಾವುದೇ ಆಗಲಿ ಕೇಳ್ತಾ ಇರ್ಬೇಕಂದ್ರೆ ನ್ಯಾಯ ನೀತಿ ಧರ್ಮದಿಂದ ನಡೀರಿ. ನ್ಯಾಯ ನೀತಿ ಧರ್ಮದಿಂದ ನಡೆದು ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಉಲ್ಲಂಘನೆ ಮಾಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನಂತರ ಭಾಳ ವಿಶೇಷವಾಗಿ ನಮ್ಮ ಸರ್ಕಾರಿ ನೌಕರರುಗಳನ್ನು ಏಕವಚನದಲ್ಲಿ ಮಾತಾಡ್ತಕ್ಕಂಥ ಕೆಲಸ ಅದನ್ನೆಲ್ಲ ಬಿಡಿ. ಇನ್ನೂ ನೀವು ತುಂಬ ವಯಸ್ಸು ಕಡಿಮೆ, ಯಾವುದೇ ಆಗಲಿ ಒಂದು ಹುಲ್ಲುಕಡ್ಡಿನೂ ಕೂಡ ನಮಗೆ ಮುಂದೆ ಉಪಯೋಗ ಆಗ್ಬಿಡ್ತದೆ. ನಮ್ಮ ಕೆಲಸ ಆಗಬೇಕು ಅಂತ ಅಂತಂದರೆ, ನಾವು ಕೆಲಸ ಮಾಡಬೇಕಂದ್ರೆ ಪ್ರತಿಯೊಬ್ಬ ಅಫಿಷಿಯಲ್ಸು ಕೂಡ ನಮ್ಮ ಜೊತೆ ಇರಬೇಕು. ನೀವು ಅವ್ರನ್ನ ಬೇಕಾದರೆ ಅವ್ರಿಗೆ ಬೈರಿ, ಅವ್ರಿಗೆ ಕೆಲಸ ಮಾಡಲಿಲ್ಲ ಅಂತಂದರೆ ಅವರಿಗೆ ಕುಂಡ್ರಿಸ್ಕೊಂಡು ಅವ್ರ ಜೊತೇಲಿ ಮಾತಾಡಿ ಈ ಕೆಲಸ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಬೇಕಾದ್ರೆ ತಾಕೀತು ಮಾಡಿ. ಆದರೆ ದಯವಿಟ್ಟು ಬೈಯೋದನ್ನು ನಿಲ್ಲಿಸಬೇಕು ಅಂತ ನಾನು ಇವನ್ನೆಲ್ಲ ಹೇಳ್ಬಾರ್ದು ಅಂತ ಇದ್ದೆ.
ಇವರಾದರೂ ಜಮೀನ್ದಾರರು, ಇವರಾದರೂ ಜಮೀನ್ದಾರರು, ಬಿಸ್ನೆಸ್ ಮ್ಯಾನು.
ಆನೇಕಲ್ ವಿಧಾನಸಭಾ ಕ್ಷೇತ್ರ, ಎ ನಾರಾಯಣ ಸ್ವಾಮಿ ಅವರು ತಮಗೆ ಗೊತ್ತಿರ್ತಕ್ಕಂಥದ್ದು, ಕೇಂದ್ರದ ಮಂತ್ರಿಗಳು. ಇವತ್ತು ಅವರು ಒಂದು ಪತ್ರವನ್ನು ಬರೀತಾರೆ. ಕಾಮಗಾರಿಗಳಿಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಅನುದಾನವನ್ನು ಪಡೆದು ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವುದು ನನ್ನ ಗಮನಕ್ಕೆ ಬಂದಿದ್ದು, ಅದರಲ್ಲೂ ಚಿಕ್ಕನಹಳ್ಳಿ ಶ್ರೀನಿವಾಸ್ ಎಂಬ ಗುತ್ತಿಗೆದಾರನ ಜೊತೆಗೆ K R I D L Bengaluru ವಿಭಾಗದ ಡಾಕ್ಟರ್ ಪ್ರವೀಣ್, ಪ್ರವೀಣ್, ಶ್ರೀಹರಿ, ಶ್ರೀಧರ್, ಲಕ್ಷ್ಮೀ ಪಾಟೀಲ್ ಬೇರೆ ಇಲಾಖೆ ಅಡಿಯಲ್ಲಿ ನಿರ್ಮಿಸಿರುವ ಕಾಮಗಾರಿಗಳಿಗೆ ಬೇರೊಂದು ಇಲಾಖೆಯ ಕಾಮಗಾರಿ ಅನುದಾನ ಪಡೆದು ದುರ್ಬಳಕೆ ಮಾಡಿರುವ ಬಗ್ಗೆ ಹಲವು ಹಲವು ಅಧಿಕಾರಿಗಳ ಅಧಿಕಾರಿಗಳೊಳಗೊಂಡಂತೆ ತಾಂತ್ರಿಕ ಸಮಿತಿಯನ್ನು ರಚಿಸಿ ಹದಿನೆಂಟು ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತೊಂದು ಸಾಲಿನ ಆನೇಕಲ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೆದಿರುವ ಸಂಪೂರ್ಣ ಕಾಮಗಾರಿಗಳ ದಾಖಲೆಗಳು ಹಾಗೂ ಸ್ಥಳಗಳನ್ನು ಪರಿಶೀಲಿಸಿ ಪುನರಾವರ್ತನೆ ಹಾಗೂ ಕಳಪೆ ಕಾಮಗಾರಿಗಳನ್ನು ಕಾಮಗಾರಿಗಳನ್ನು ವರದಿಯನ್ನು ಸಿದ್ಧಪಡಿಸಿ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟವರಿಗೆ ಆದೇಶಿಸಲು ಸೂಚಿಸಿದೆ ಅಂತ ಚೀಫ್ ಸೆಕ್ರೆಟರಿಗೆ ಬರೆದಿದ್ದಾರೆ. ಚೀಫ್ ಸೆಕ್ರೆಟರಿಗೆ ಎ ನಾರಾಯಣ ಸ್ವಾಮಿಯವರು ಬರೆದಿದ್ದಾರೆ. ಇವರಿನ್ನ ಎಲೆಕ್ಷನಿಗೆ ನಿಂತ್ಕೊಂಡಿರಲಿಲ್ಲ, ಅವಾಗಲೇ ಇದು ಆಗಿರ್ತಕ್ಕಂಥದ್ದು. ಡೇಟು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರೆದಿದ್ದಾರೆ ಎ ನಾರಾಯಣ ಸ್ವಾಮಿಯವರು. ಇವರದೇ ಇವರೇ ಪಕ್ಷದ ಪಕ್ಷದ ಒಬ್ಬರು ಯಶವಂತಪುರ ವಿಧಾನ ಕ್ಷೇತ್ರದ ಅಭ್ಯರ್ಥಿ ಪಿ ನಾಗರಾಜ್ ಅಂತ ಅವರು ಬರೀತಾರೆ, ಚಿಕ್ಕನಹಳ್ಳಿ ಶ್ರೀನಿವಾಸ್ ಎಂಬ ಗುತ್ತಿಗೆದಾರ ಹಾಗೂ ಮೇಲೆ ತಿಳಿಸಿದ ಅಧಿಕಾರಿಗಳು ಸದರಿ ಬಿಲ್ಲುಗಳನ್ನು ಅವರುಗಳ ರಕ್ತ ಸಂಬಂಧಿಗಳು, ಡ್ರೈವರ್ಗಳು ಹಾಗೂ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಹೊರಗುತ್ತಿಗೆ ಸಿಬ್ಬಂದಿಗಳ ಹೆಸರುಗಳಿಗೆ ಬಿಲ್ಲುಗಳನ್ನು ಸೃಷ್ಟಿಸಿ ಅನುದಾನವನ್ನು ಬ್ಯಾಂಕ್ ಮೂಲಕ ಡ್ರಾ ಮಾಡಿರುತ್ತಾರೆ. ಕಾರ್ಯಪಾಲಕ ಅಭಿಯಂತರರಾದ ಪ್ರವೀಣ್ ಶ್ರೀಹರಿ ತನ್ನ ತಮ್ಮನ ಮಗನಾದ ಧೀರಜ್ ಹೆಸರಿಗೂ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ವಿ ಶ್ರೀಧರ್ ತನ್ನ ಡ್ರೈವರ್ ಆದ ಸಂತೋಷ್ ಹೆಸರಿಗೂ ಕೂಡ ಈ ಬಿಲ್ಲುಗಳನ್ನು ಪಾಸ್ ಮಾಡಿರ್ಕೊಂಡು ಪಾಸ್ ಮಾಡಿಕೊಂಡಿರುತ್ತಾರೆ. ಅದರಿಂದ ಇದನ್ನು ಎನ್ಕ್ವೈರಿ ಮಾಡಿ ಅಂತ ಬರೆದಿದ್ದಾರೆ ಸ್ವಾಮಿ. ಇದು ಪಕ್ಕಾ ನ್ಯೂಸ್. ಇದನ್ನು ನಾವೆಲ್ಲಾದರೂ ಹೇಳ್ಕೊಂಡಿದ್ದೀವ ಎಲೆಕ್ಷನ್ ಟೈಮ್ನಲ್ಲಿ ನಿಮ್ಮ ಬಗ್ಗೆ? ಕಮಿಟಿ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಕಮಿಟಿ ಮಾಡಿದ್ದಾರೆ, ಮೂರು ಜನದ ಕಮಿಟಿ, ಮೂರು ಜನದ ಕಮಿಟಿ ಮಾಡಿ ಅದು ಕೂಡ ಎನ್ಕ್ವೈರಿ ಇಂತ ಇನ್ನೂ ನಡೀತಾ ಇದೆ. ನಾವೆಂದಾದರೂ ಅದನ್ನು ಹೇಳ್ಕೊಂಡಿದ್ದೀವ ನಿಮ್ಮ ಮೇಲೆ? ಅಥವಾ ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲಾದರೂ ಅದನ್ನೇನಾದರೂ ಪ್ರಿಂಟೌಟ್ ತಗೊಂಡು ಎಲ್ಲಾದರೂ ಬಿಟ್ಟಿದ್ದೀವ? ಏನಿಲ್ವಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ಜನಾದೇಶ, ಮತದಾರ ಬಂಧುಗಳು ನಿಮ್ಮ ಪರವಾಗಿ ನಿಮಗೆ ಜನಾದೇಶವನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ದುರುಪಯೋಗ ಮಾಡ್ಕೊಂಬೇಡಿ. ಅದನ್ನು ಒಳ್ಳೆ ಉಪಯೋಗಿಸ್ಕೊಂಡು ತಮ್ಮ ಸರ್ಕಾರ ಇದೆ, ಸರ್ಕಾರದಿಂದ ಒಳ್ಳೆಯ ಅನುದಾನಗಳನ್ನು ತಂದು ಒಂದು ಮಾದರಿ ತಾಲೂಕನ್ನಾಗಿ ನಮ್ಮ nelamangalaವನ್ನು ಮಾಡಿ, ಆವಾಗ ನಿಮ್ಮನ್ನು ಜ್ಞಾಪಿಸ್ಕೋತಾರೆ.